ನಮಸ್ಕಾರ ವೀಕ್ಷಕರೇ, Newslensನ ಇನ್ನೊಂದು ವಿಡಿಯೋ ನಿಮಗೆ ಸ್ವಾಗತ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಫೆಬ್ರವರಿ 1ರಂದು budget ಮಂಡನೆ ಮಾಡಿದರು. ಈ ಬಜೆಟ್ನಲ್ಲಿ ವಿಶೇಷವಾಗಿ ಎಲ್ಲರ ಗಮನ ಸೆಳೆದ ಒಂದು ವಿಚಾರ ಏನೆಂದರೆ, 12 ಲಕ್ಷ ರೂಪಾಯಿ ಆದಾಯದವರೆಗೆ ಯಾರೂ ಆದಾಯ ತೆರಿಗೆ ಕಟ್ಟುವಂತಿಲ್ಲ ಅಂತ ಅವರು ಘೋಷಣೆ ಮಾಡಿರೋದು. ಆದರೆ ನೀವು ಹೊಸ ಪದ್ಧತಿಯಡಿ ತೆರಿಗೆ ಸ್ಲ್ಯಾಬ್ ಪ್ರಕಟಿಸುತ್ತಾರೆ. ಅದನ್ನು ನೋಡಿದ್ರೆ 4ರಿಂದ 8 ಲಕ್ಷವರೆಗೆ 5% ತೆರಿಗೆ, 8ರಿಂದ 12 ಲಕ್ಷಕ್ಕೆ 10% ತೆರಿಗೆ, 12 ಲಕ್ಷದಿಂದ 16 ಲಕ್ಷ 15% ತೆರಿಗೆ ಅಂತ ಇದೆ. ಅಂದರೆ ಇದೊಂಥರ ಜನರಿಗೆ ಭಾಳ ಕನ್ಫ್ಯೂಷನ್ ಆಗೋಂಗಿದೆ ಇದು. ಆ್ಯಕ್ಚುಲಿ ಇದು ಆಗಿದ್ದೇನೆಂದರೆ, ಸೆಕ್ಷನ್ 87A ಅಡಿಯಲ್ಲಿ ಕೇಂದ್ರ ಸಚಿವರು ಟ್ಯಾಕ್ಸ್ ರಿಬೇಟ್ ಮಿತಿಯನ್ನು ಹೆಚ್ಚಳ ಮಾಡಿದ್ದಾರೆ. ಹೀಗಾಗಿ 12 ಲಕ್ಷದವರೆಗೆ ಟ್ಯಾಕ್ಸ್ ರಿಬೇಟ್ ಮಿತಿಯನ್ನು ಹೆಚ್ಚಳ ಮಾಡಿದ್ದರಿಂದ 12 ಲಕ್ಷ ಆದಾಯದವರೆಗೆ ತೆರಿಗೆ ಕಟ್ಟುವಂತಿಲ್ಲ. ಸರಿ, ಈ budget ಏನೋ, ಆದರೆ ಈ budget ಕುರಿತು ಒಬ್ಬೊಬ್ಬರು ಒಂದು ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. BJP ಈ budget ಬಗ್ಗೆ ಹಾಡಿ ಹೊಗಳಿದ್ದಾರೆ. ಆದರೆ ವಿರೋಧ ಪಕ್ಷದವರು ಮಾತ್ರ ಈ budget ಎಲ್ಲ ವರ್ಗದ ಜನರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಈ budget ಕುರಿತು ಸಿದ್ದರಾಮಯ್ಯ ಪ್ರತಿಕ್ರಿಯೆ ಏನು ಅಂತ ನೋಡೋಣ. ಇದು ಕೇವಲ ಆಂಧ್ರ ಮತ್ತು ಬಿಹಾರದ ಎರಡು ರಾಜ್ಯಗಳನ್ನು ಗಮನದಲ್ಲಿಟ್ಕೊಂಡು ಈ budget ರಚನೆ ಮಾಡಿದ್ದಾರೆ. ಆ ರಾಜ್ಯಗಳನ್ನು ತೃಪ್ತಿಪಡಿಸುವ budget ಅಂತ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾಕಂದರೆ ಕೃಷಿ ಕ್ಷೇತ್ರದಲ್ಲಿ ಅನುದಾನ ಇಳಿಕೆ ಮಾಡಿದ್ದಾರೆ. ಮೇಕ್ ಇನ್ ಇಂಡಿಯಾ ಕೇವಲ 100 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇದೊಂಥರ ಕೇವಲ ಬಾಯಿ ಮಾತಿನಲ್ಲಿ ಹೊಟ್ಟೆ ತುಂಬಿಸಿದ್ದಾರೆ. ಆಮೇಲೆ ಇದು ಕಾರ್ಪೊರೇಟ್ ವರ್ಗವನ್ನು ಅವ್ರಿಗೆ ಅನುಕೂಲ ಮಾಡಿಕೊಡುವ ಒಂದು budget ಅಂತ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದರೆ TV ಮಾಧ್ಯಮಗಳಲ್ಲಿ ಮಾತ್ರ ಈ budget ಹೊಗಳಿದ್ದೇ ಹೊಗಳಿದ್ದು, ಸೂಪರ್ ಡೂಪರ್ budget ಅಂತ ಹೇಳಿದ್ದಾರೆ. ರೈತರಿಗೆ ಬಂಪರ್ ಕೊಡುಗೆ ಅಂತ ಹೇಳಿದ್ದಾರೆ. ಅಲ್ಲ, ರೈತರಿಗೆ ಏನು ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ, ಅದೇ ನನಗೆ ಆಶ್ಚರ್ಯ ಆಗ್ತಾಯಿದೆ. ಯಾಕೆಂದರೆ ರೈತರಿಗೆ ಅವ್ರು ಏನು ಕೊಟ್ಟಿದ್ದಾರೆ? ಇವಾಗ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲದ ಮಿತಿಯನ್ನು 3 ಲಕ್ಷ ರೂಪಾಯಿಗಳಿಂದ 5 ಲಕ್ಷ ರೂಪಾಯಿ ಹೆಚ್ಚಿಸಿದ್ದಾರೆ. ಪ್ರಧಾನಮಂತ್ರಿ ಧನ್ಧಾನ್ಯ ಯೋಜನೆಯನ್ನು ಅವರು ಘೋಷಣೆ ಮಾಡಿದ್ದಾರೆ. ಇದನ್ನು ಮೊದಲಿಗೆ 100 ಜಿಲ್ಲೆಗಳಲ್ಲಿ ಅನುಷ್ಠಾನ ಮಾಡಲಾಗುತ್ತೆ. ಆಮೇಲೆ ನಾವು ಎಲ್ಲ ರಾಜ್ಯಗಳ ಸಹಭಾಗಿತ್ವದೊಡನೆ ಈ ಯೋಜನೆ ನಾವು ಅನುಷ್ಠಾನಕ್ಕೆ ತರ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಆದರೆ ಈಗ ನಿಜವಾಗ್ಲೂ ಈ ಧನಧಾನ್ಯ ಯೋಜನೆ ಕಾರ್ಯಗತ ಆಗುತ್ತೆ ಅನ್ನೋದು ಆಗುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಏಕೆಂದರೆ NDA ಸರ್ಕಾರದ ಅನೇಕ ಯೋಜನೆಗಳು ಆರಂಭ ಶೂರತ್ವ ಪಡೆದು ಕೊನೆಗೆ ನೆಲ ಕಚ್ಚಿರೋದು ನಮ್ಗೆ ಗೊತ್ತೇ ಇದೆ. ಕಳೆದ ವರ್ಷ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಅನುದಾನ ಕೊಡೋದಾಗಿ ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದರು. ಆದರೆ ಈಗ ಅದರ ಸುದ್ದಿನೇ ಇಲ್ಲ. ಹೀಗೆ smart city, make in India, PM Rozgar ಎಲ್ಲ ಯೋಜನೆಗಳು ಯಾವುದು ಸರಿ ಅನುಷ್ಠಾನಕ್ಕೆ ಬಾರದೆ ನೆಲ ಕಚ್ಚಿದವು. ಆದ್ದರಿಂದ ರೈತರಿಗೆ ಯೋಜನೆಗಳನ್ನು ಪ್ರಕಟಿಸುವುದರ ಜೊತೆಗೆ ಅವರಿಗೇನಾದರೂ ಅವರ ಬೆಳೆಗೆ ಸೂಕ್ತವಾದ ಒಂದು ಬೆಂಬಲ ಬೆಲೆ ಕೊಡಿ, ಅಥವಾ ಅವರ ಬೆಳೆ ಏನಾದರೂ ನಷ್ಟ ಆದರೆ ಆ ಬೆಳೆಗೆ ಸೂಕ್ತ ಪರಿಹಾರ ಕೊಡಿ, ಆ ನಷ್ಟಕ್ಕೆ ಸೂಕ್ತವಾದ ಒಂದು ಪರಿಹಾರ ಕೊಡಿ. ಇದರಿಂದ ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡಿಕೊಳ್ಳೋದನ್ನು ತಪ್ಪಿಸೋ ಪುಣ್ಯ ನಿಮಗೆ ಬರುತ್ತೆ. ರೈತರು ಕೂಡ ದೇಶ ಪ್ರಗತಿಯಲ್ಲಿ ಅವರು ಭಾಗಿದಾರರು. ಅವರು ಯಾಕಂದರೆ ರೈತರು ತಮಗೆ ಬೇಕಾದಷ್ಟು ಆಹಾರ ಮಾತ್ರ ಅವರು ಬೆಳೆಯಲ್ಲ, ಇಡೀ ದೇಶಕ್ಕೆ ಬೇಕಾಗುವಷ್ಟು ಆಹಾರ ಧಾನ್ಯಗಳನ್ನು ಅವರು ಬೆಳೀತಾರೆ. ಇವಾಗ ಕೇಂದ್ರ ಸರ್ಕಾರ ನೌಕರಿಗೆ ನೀವು ವೇತನ, ಬೋನಸ್, ಭತ್ಯೆಗಳು, ಪಿಂಚಣಿ ಮುಂತಾದವೆಲ್ಲ ಕೊಡ್ತಿರಲ್ಲ, ಆದರೆ ದೇಶದ ಪ್ರಗತಿಯಲ್ಲಿ ಅವರು ಭಾಗಿದಾರರಾದ ರೈತರಿಗೆ ನೀವು ಏನು ಕೊಡ್ತೀರಿ ಅನ್ನೋದು ಪ್ರಶ್ನೆ ಆಗಿದೆ. ಅಟ್ಲೀಸ್ಟ್ ಅವ್ರಿಗೆ ಕನಿಷ್ಠ ಬೆಂಬಲ ಬೆಲೆ ಏನಾದರೂ ಘೋಷಿಸಬೇಕು. ಇನ್ನು ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಯಾವ ಯೋಜನೆ ಪ್ರಕಟಿಸಿದ್ದಾರೆ? ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆಯನ್ನು ಕಳೆದ ವರ್ಷ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಆದರೆ ಅದು ಏನಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಎಷ್ಟು ಮಂದಿ ನಿರುದ್ಯೋಗಿಗಳಿಗೆ ಕೆಲಸ ಸಿಕ್ಕಿದೆ ಅನ್ನೋ ಸುದ್ದಿನೇ ಇಲ್ಲ. ಇಂಜಿನಿಯರ್ಗಳಲ್ಲಿ 50% ಜನ ಈಗ ನಿರುದ್ಯೋಗಿಗಳಾಗಿದ್ದಾರೆ. ಮುಂಚೆ ಇಂಜಿನಿಯರಿಂಗ್ ಡಿಗ್ರಿ ಭಾಳ ಬೇಡಿಕೆ ಇತ್ತು. ಆದರೆ ಕೊನೆಗೆ ಎಲ್ಲ ಕಾಲೇಜುಗಳಲ್ಲಿ ಬರೀ ಇಂಜಿನಿಯರಿಂಗ್ ಡಿಗ್ರಿನೇ ಶುರು ಮಾಡಿಕೊಂಡು ಅವರ ಇಂಜಿನಿಯರ್ ಸಂಖ್ಯೆ ಜಾಸ್ತಿ ಆಗಿದ್ದರಿಂದ ಈಗ ಸುಮಾರು 50% ಜನ ನಿರುದ್ಯೋಗಿಗಳಾಗಿ ಉಳಿದಿದ್ದಾರೆ. ಆಮೇಲೆ ಡಿಪ್ಲೊಮಾ ಪದವೀಧರರು, ಗ್ರ್ಯಾಜುಯೇಟ್ಸು, ಹೀಗೆ ಎಷ್ಟೋ ಜನ ನಿರುದ್ಯೋಗಿಗಳಿದ್ದಾರೆ. ಅವ್ರಿಗೆ ನೀವು ಏನು ಮಾಡ್ತಾಯಿದ್ದೀರಾ? ಅವರ ಬದುಕಿಗೆ ನೀವು ಏನಾದರೂ ಒಂದು ನೆಲೆ ಕಲ್ಪಿಸ್ತಾ ಇದ್ದೀರಾ? ಇನ್ನು ಬೀದಿ ಬದಿ ವ್ಯಾಪಾರಿಗಳಿಗೆ 30,000 ರೂಪಾಯಿವರೆಗೆ ಕ್ರೆಡಿಟ್ ಕಾರ್ಡ್ ಸೌಲಭ್ಯ ಕೊಡೋದಾಗಿ ಹೇಳಿದರೆ, ಆದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲೇ ಸಾಲ ಸೌಲಭ್ಯ ಕೊಡ್ಬೋದಾಗಿತ್ತು. ಒಂದು ಸ್ವಲ್ಪ ಕಡಿಮೆ ಬಡ್ಡಿ ಹಾಕ್ಬಿಟ್ಟು ಸಾಲ ಸೌಲಭ್ಯ ಅವರಿಗೆ ಕೊಡ್ಬೋದಾಗಿತ್ತು. ಅವ್ರಿಗೆ ಕ್ರೆಡಿಟ್ ಕಾರ್ಡ್ ಕೊಟ್ಬಿಟ್ಟು ಸಾಲಗಾರರನ್ನಾಗಿ ಮಾಡ್ತಾಯಿದ್ದೀರಾ? ಅದೇನೋ ಅರ್ಥ ಆಗ್ತಾಯಿಲ್ಲ ನಮಗೆ. ಇನ್ನು ನಮ್ಮ ದೇಶದ ಭ್ರಷ್ಟಾಚಾರ ಸಮಸ್ಯೆ ನಿವಾರಣೆ ಕುರಿತು ಬಜೆಟ್ನಲ್ಲಿ ಏನು ಹೇಳಲಿಲ್ಲ.
ಇವಾಗ ಲೋಕಾಯುಕ್ತ ರೇಡ್ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ, ನಮ್ಮ ಕರ್ನಾಟಕದಲ್ಲೇ ಎಷ್ಟೋ ಕೋಟಿ ನಗದು ಚಿನ್ನಾಭರಣ ಎಲ್ಲ ಸಿಗುತ್ತೆ. ಅಂದರೆ ಇದು ಈ ಭ್ರಷ್ಟಾಚಾರಕ್ಕೆ ಇದೊಂದು ಜ್ವಲಂತ ಸಾಕ್ಷಿಯಾಗಿದೆ. ಅಂದರೆ ಇದೇನರ್ಥ, ಇದು ಭ್ರಷ್ಟಾಚಾರ ನಮ್ಮ ದೇಶದಿಂದ ಸಂಪೂರ್ಣವಾಗಿ ಮುಕ್ತವಾಗಿಲ್ಲ. ಒಂದು ದೇಶ ಸಂಪೂರ್ಣವಾಗಿ ಭ್ರಷ್ಟಾಚಾರದಿಂದ ಮುಕ್ತವಾಗಿದ್ದರೆ ಮಾತ್ರ ಆ ದೇಶ ಪ್ರಗತಿ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಪ್ರಗತಿ ಭಾಳ ಕಷ್ಟ ಆಗುತ್ತೆ. ಇನ್ನು ವೈಜ್ಞಾನಿಕ ಸಂಶೋಧನೆಗೆ 20,000 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದು ಒಳ್ಳೆ ಬೆಳವಣಿಗೆ. ಆದರೆ ಇದನ್ನು ಮುಂಚಿನ ಕೆಲವು ಯೋಜನೆಗಳ ರೀತಿ ಅದನ್ನು ಮೂಲೆಗುಂಪು ಮಾಡದೆ ಗಂಭೀರ ಪ್ರಯತ್ನ ಮಾಡಬೇಕಾಗಿದೆ. ಏಕೆಂದರೆ 20,000 ಕೋಟಿಯಲ್ಲಿ ಕೇವಲ ಒಂದು 2-3 ಸಾವಿರ ರೂಪಾಯಿ ಕೊಟ್ಬಿಟ್ಟು ಕೈ ತೊಳ್ಕೊಂಬಿಟ್ಟು ಅಯ್ಯೋ ಇನ್ನು ನಮ್ಮ ಕೈಯಲ್ಲಿ ಆಗಲ್ಲಪ್ಪ ಅಂತ ಹೇಳಿದ್ರೆ ಅದು ಆ ಯೋಜನೆ ಮೂಲೆ ಗುಂಪಾಗ್ಬಿಡುತ್ತೆ, ಮೂಲೆ ಸೇರ್ಕೊಂಡ್ಬಿಡುತ್ತೆ. ಯಾಕೆಂದರೆ ಇದು ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಈಗ ನಮ್ಮ ದೇಶವು ಹೊರದೇಶಗಳಿಂದ ಆಮದು ಮಾಡಿಕೊಳ್ತಿರೋ ಸರಕುಗಳು ಹೆಚ್ಚಾಗಿ ಎಲೆಕ್ಟ್ರಾನಿಕ್ ಉತ್ಪನ್ನಗಳಿವೆ. Smartphone, laptop, semiconductor chips, electric ಉತ್ಪನ್ನಗಳು, ಎಲೆಕ್ಟ್ರಾನಿಕ್ ಉತ್ಪನ್ನಗಳು, ಎಲೆಕ್ಟ್ರಿಕಲ್ ಮೆಷಿನರಿ ಮುಂತಾದ ಉತ್ಪನ್ನಗಳನ್ನು ಅಮೇರಿಕಾ, ಫ್ರಾನ್ಸು, ಆಮೇಲೆ ಚೀನಾ ಮುಂತಾದ ದೇಶಗಳಿಂದ ಆಮದು ಮಾಡಿಕೊಳ್ತಾ ಇದೆ. ಸೆಮಿಕಂಡಕ್ಟರ್ ಚಿಪ್ಸ್ ಅಂತೂ ಭಾಳ ಮುಖ್ಯ. ಯಾಕೆಂದರೆ ಇದು ಅನೇಕ ಎಲೆಕ್ಟ್ರಾನಿಕ್ ಉತ್ಪನ್ನಗಳ ತಯಾರಿಕೆಗೆ ಇದು ಸೆಮಿಕಂಡಕ್ಟರ್ ಬೇಕೇ ಬೇಕು, ಸೆಮಿಕಂಡಕ್ಟರ್ ಚಿಪ್ಸ್ ಬೇಕೇ ಬೇಕು. ಆದ್ದರಿಂದ ಇದಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು. ಇವುಗಳ ನಮ್ಮ ದೇಶದಲ್ಲೇ ಇದು ಒಂದು ವೈಜ್ಞಾನಿಕ ಸಂಶೋಧನೆ ಮೂಲಕ ನಮ್ಮ ದೇಶದಲ್ಲೇ ಇವುಗಳ ಉತ್ಪಾದನೆ ಶುರುವಾದರೆ ಇನ್ನು ಆಮದನ್ನು ನಾವು ಕಡಿಮೆ ಮಾಡ್ಕೋಬೋದು. ಆವಾಗ ಆಮದು ಕಡಿಮೆ ಆದರೆ ಸಹಜವಾಗಿ ನಮ್ಮ ರೂಪಾಯಿ ಬೆಲೆ ಜಾಸ್ತಿ ಆಗುತ್ತೆ, ರೂಪಾಯಿ ಮೌಲ್ಯ ಜಾಸ್ತಿ ಆಗುತ್ತೆ, ಡಾಲರ್ ಮೌಲ್ಯ ಕಡಿಮೆ ಆಗುತ್ತೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಮೇಲ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.